ಪವಿತ್ರ ಗೌಡ ಹಾಗೂ ದರ್ಶನ್ ಅವರ ಮಧ್ಯೆ ಅನಾಥ ಶವವಾದ ರೇಣುಕಾ ಸ್ವಾಮಿ ಇವರ ಮಧ್ಯದಲ್ಲಿ ನಡೆದಾದರೂ ಏನು? ಇವರು ಯಾಕೆ ಈ ಥರ ಮಾಡಿದ್ದಾರೆ? ಇವರ ಮಧ್ಯದಲ್ಲಿರುವತಕ್ಕಂಥ ಸಂಬಂಧದಿಂದ ಅನಾಥ ಶವವಾದ ರೇಣುಕಾ ಸ್ವಾಮಿ. ವೀಕ್ಷಕರೇ, ಇವರು ಇಲ್ಲಿ ನೋಡ್ತಾ ಇರೋದು ಏನಂತಂದರೆ, ನೀವು ಇಲ್ಲಿ ನೋಡಿ, ಆ, ದರ್ಶನ್ ಅವರ ಬಾಡಿ ಗಾರ್ಡ್ ಅವರ ಕಾರ್ಗಳನ್ನು ಹೋಗ್ತಾ ಇರೋದು ಮತ್ತು ಅವರ ರೇಣುಕಾಚಾರ್ಯ ತೆಗೆದುಕೊಂಡು ಹೋಗ್ತಕ್ಕಂಥ ದೃಶ್ಯ ಕೂಡ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ನೋಡಿ, ಆ, ಇಲ್ಲಿ ಹೋಗ್ತಾ ಇದೆ ನೋಡಿ, ರೆಡ್ ಕಾರ್ ಇದೆ ಮತ್ತು ಇನ್ನೊಂದು ಕಾರ್ ಇದೆ. ಇಲ್ಲಿ ಎರಡು ಮೂರು ಕಾರ್ಗಳು ಹೋಗ್ತಾ ಇದೆ. ಈ ಕ್ಯಾಮ್ರಾದಲ್ಲಿ ಸೆರೆಯಾದಂಥ ಫೋಟೋಸ್ಗಳಾಗಿದೆ. ಪವಿತ್ರ ಗೌಡ ಮತ್ತು ದರ್ಶನ್ ಅವರ ಮಧ್ಯದಲ್ಲಿದ್ದಂಥ ಸಂಬಂಧವನ್ನು ತಡೆಯುವ ಸಲುವಾಗಿ ಇವರು ಹಾಕಿದ ಮೆಸೇಜ್ ಒಂದು, ಆ ಮೆಸೇಜ್ ಒಂದು ಮೆಸೇಜ್ ಕೂಡ ಇವರಿಗೆ ಏನಾಗಿದೆ ಅಂದರೆ ಈ ಪ್ರಾಣವನ್ನು ತೆಗೆದುಕೊಂಡಂಥ ಆ ಮೆಸೇಜ್ ಆಗಿದೆ. ಆ ಮೆಸೇಜಲ್ಲಿ ಏನಿದೆ ಅಂತಂದರೆ, ಇರುವುದು ಏನಿಲ್ಲ, ಸಿಂಪಲ್ ಮೆಸೇಜ್ ಆಗಿದೆ. ಅದಕ್ಕಾಗಿ ದರ್ಶನ್ ಅವರು ರೊಚ್ಚಿಗೆದ್ದು ಈ ರೇಣುಕಾ ಸ್ವಾಮಿ ಅವರನ್ನು ಕೊಲ್ಲಿಸಿದ್ದಾರೆ, ಅದು ಅವರ ಬಾಡಿಗಾರ್ಡಿಂದ. ಪೊಲೀಸರು ಅರೆಸ್ಟ್ ಮಾಡಿದ ನಂತರ, ಎನ್ಕ್ವೈರಿ ಮಾಡಿದ ನಂತರ ಇಲ್ಲಿ ಬಾಯ್ಬಿಟ್ಟ ಬಾಡಿಗಾರ್ಡು ದರ್ಶನ್ ಅವರೇ ಇದನ್ನು ಮಾಡೋಕ್ಕೆ ಹೇಳಿದಾರಂತ ಒಪ್ಪಿಕೊಂಡಿದ್ದಾರೆ.